ತರಹದ ಶೋಕಗಳು, ಭಯಗಳು ಬಾರದಂತೆ ಮನುಷ್ಯ ಯಾವ ರೀತಿಯ ಪ್ರಯತ್ನವನ್ನು ಮಾಡಬೇಕು ಅಂತ ವೇದವ್ಯಾಸ ದೇವರು ತಿಳಿಸಿಕೊಡ್ತಾರೆ. ಶೋಕಸ್ಥಾನ ಸಹಸ್ರಾಣಿ ಭಯಸ್ಥಾನ ಶತಾನಿ ಚ ದಿವಸೇ ದಿವಸೇ ಮೂಢಂ ಆವಿಶಂತಿನ ಪಂಡಿತಂ. ಯಾವುದೊಂದು ಬೇಕಾದ ವಸ್ತು ದೂರವಾದರೂ ಶೋಕ, ಯಾವುದೇ ಒಂದು ವಸ್ತು ಬೇಡಾದದ್ದು ಹತ್ತಿರ ಬಂದಾಗ ಭಯ, ಇದು ಮೂಢನ ಪಾಡು. ಜೀವನದಲ್ಲಿ ಒಂದು ಸಣ್ಣ ಘಟನೆ ಏನಾದರೂ ತನಗೆ ಬೇಡಾದದ್ದು ನಡೆದರೆ ಬಹಳ ಭಯ, ಬಹಳ ಶೋಕ. ಅಪಂಡಿತನಿಗೆ, ಮೂಢನಿಗೆ, ಶಾಸ್ತ್ರದ ಹಿನ್ನೆಲೆ ಇಲ್ಲದೇ ಇದ್ದವನಿಗೆ ಆಗತ್ತೆ. ಕಾರಣ, ಯಾವಾಗಲೂ ತಾನು ಸುಖಿಯಾಗಿರಬೇಕು ಅಂತ ಬಯಸಿದಂತೆ ಇರುವುದಕ್ಕೆ ಸಾಧ್ಯತೆ ಉಂಟು, ಹೀಗೆ ನಾನು ಕೊನೆವರೆಗೆ ಇರ್ತೇನೆ ಅಂತ ತಿಳಿದಿದ್ದರೆ ಅವನಿಗೆ ಆ ತರಹದ ಶೋಕಗಳು, ಭಯಗಳು ಎಲ್ಲವೂ ಬರುತ್ತವೆ. ನನ್ನ ಕರ್ಮಗಳಿಗೆ ಅನುಗುಣವಾಗಿ ಕಾಲಕಾಲಕ್ಕೆ ಭಗವಂತ ಶೋಕವನ್ನು ಕೊಡ್ತಾನೆ, ಆನಂದವನ್ನು ಕೊಡ್ತಾನೆ. ಭಯ ಬಂದಂತೆ ತೋರ್ತದೆ, ಆದರೆ ಭಯವನ್ನು ಪರಿಹಾರವನ್ನು ಮಾಡಿ ಮತ್ತೆ ರಕ್ಷಣೆ ಮಾಡ್ತಾನೆ. ಹೀಗಾಗಿಯೇ ವಿಷ್ಣು ಸಹಸ್ರನಾಮಗಳಲ್ಲಿ ಭಗವಂತನನ್ನು ಭಯಕೃತ್ ಭಯನಾಶನಃ ಎಂಬುದಾಗಿ ಕರೆದದ್ದು. ಇದು ಮಹಾತ್ಮರ ಜೀವನದಲ್ಲಿ ನಡೆದು ಹೋಗ್ತದೆ ಅಂತನ್ನುವುದಂತೂ ಸತ್ಯವೇ. ಆದರೆ ಸಾಮಾನ್ಯ ಶ್ರದ್ಧಾಭಕ್ತಿಗಳನ್ನಿಟ್ಟುಕೊಂಡ ಮಾನವನ ಅನುಭವಕ್ಕೂ ಇದು ಬರಬೇಕು. ಆದರೆ ಜೀವನದಲ್ಲಿ ನಡೆದ ಆ ಘಟನೆಗಳನ್ನು ಆ ರೀತಿಯಾಗಿ ಅನುಸಂಧಾನಕ್ಕೆ ತಂದುಕೊಳ್ಳೋದಿಲ್ಲ ಅಷ್ಟೇ. ಎಷ್ಟು ಪ್ರಸಂಗಗಳಲ್ಲಿ ಬಹಳ ದೊಡ್ಡ ಭಯ ನಮಗೆ ಇರುತ್ತೆ, ಅನಾಹುತ ಆಗುವಂತಹ ಪ್ರಸಂಗಗಳಿರುತ್ತದೆ. ಆದರೆ ಅತ್ಯಂತ ಸುಲಭವಾಗಿ ದೇವರು ಅದನ್ನು ಪರಿಹಾರ ಮಾಡಿರ್ತಾನೆ. ದಾರಿಯಲ್ಲಿ ನಡೆದು ಹೋಗುವಾಗ ಎಷ್ಟೋ ಪ್ರಸಂಗಗಳಲ್ಲಿ ಒಂದು ಕ್ಷಣದೊಳಗೆ ಒಂದು ಕೂದಲೆಳೆ ಅಂತರದಲ್ಲಿ ಆಕ್ಸಿಡೆಂಟ್ ಆಗಿ ಹೆಸರು ಉಳಿಯದಂತೆ ನಾಮಾಪಿ ನ ಶ್ರೂಯತೆ ಅಂತಹ ಪರಿಸ್ಥಿತಿ ಬರಬೇಕಾಗಿರ್ತದೆ. ಅಷ್ಟು ದೊಡ್ಡ ಆಕ್ಸಿಡೆಂಟ್ ಆಗಬೇಕು, ತಪ್ಪಿ ಹೋಗ್ತದೆ. ಸ್ವಲ್ಪದರಲ್ಲಿ ಬದುಕ್ತಾನೆ. ಏನೋ ಸ್ವಲ್ಪ ನಿದ್ರೆ ಮಾಡ್ತಾ ಇದ್ದ ಚಾಲಕ, ಇನ್ನೊಂದು ಕ್ಷಣ ಆಗಿದ್ದರೆ ಯಾರೂ ನಾವು ಉಳಿತಾ ಇರಲಿಲ್ಲ, ಅಷ್ಟರಲ್ಲಿ ಚೇತರಿಸಿಕೊಂಡ, ಸರಿ ಹೋಯಿತು ಅಂತ ಇಷ್ಟು ಮಾತನಾಡಿ ಅದನ್ನು ಮುಗಿಸಿಬಿಡ್ತಾನೆ. ಆದರೆ ಅಲ್ಲಿರೋದು ಅಷ್ಟು ಸುಲಭ ಅಲ್ಲ. ಅದು ಭಯಕೃತ್ ಭಯನಾಶನ.
ಜನ್ಮಾಂತರದಲ್ಲಿ ಮಾಡಿದಂತಹ ಕರ್ಮಗಳ ವಿಚಿತ್ರವಾದ ರೀತಿ, ಅದನ್ನು ನಾವು ಪೂರ್ಣವಾಗಿ ವ್ಯಾಖ್ಯಾನ ಮಾಡಲಿಕ್ಕೆ ಆಗುವುದಿಲ್ಲ, ಅದು ದೇವಗುಹ್ಯ. ಆದರೆ ಊಹೆ ಮಾಡಿಕೊಳ್ಳುವುದಕ್ಕೊಂದು ದಾರಿಯನ್ನು ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ನಿನ್ನೆ ತಿಳಿದ ಹಾಗೆ ಇವನು ಮಾಡಿದ ಕರ್ಮಕ್ಕೆ ತಕ್ಕಂತೆ ಪ್ರಪಾತಕ್ಕೆ ಬಿದ್ದು ಯಾರೂ ಉಳಿಯದೇ ಇದ್ದಂತೆ ಹೋಗಬೇಕಾಗಿತ್ತು. ಆದರೆ ಯಾವುದೋ ಒಂದು ಪುಣ್ಯ, ಇವನ ಹಿರಿಯರ ಅನುಗ್ರಹ, ಗುರುದೇವತೆಗಳ ಅನುಗ್ರಹ ಇವನನ್ನು ಆ ಪ್ರಸಂಗದಲ್ಲಿ ಕಾಪಾಡಿದೆ. ಭಗವಂತ ಅಷ್ಟರಲ್ಲಿ ಪ್ರಾಜ್ಞನಾಮಕ ಪರಮಾತ್ಮ ಅಥವಾ ತೈಜಸನಾಮಕ ಪರಮಾತ್ಮ ಚಾಲಕನಿಗೆ ಗಾಢ ನಿದ್ರೆಯನ್ನು ಸ್ವಪ್ನಾವಸ್ಥೆಯನ್ನು ಕೊಟ್ಟು ಎರಡನೆಯ ಕ್ಷಣಕ್ಕೆ ಮತ್ತೆ ವಿಶ್ವನಾಮಕ ಪರಮಾತ್ಮ ಜಾಗ್ರದವಸ್ಥೆಯನ್ನು, ಎಚ್ಚರವನ್ನು ನೀಡುವ ಭಗವಂತ ಅಲ್ಲಿ ಬಂದು ಅವನನ್ನು ಎಬ್ಬಿಸಿ ಈ ಅನಾಹುತದಿಂದ ತಪ್ಪಿಸಿದ. ನಮಗೆ ಏನೂ ಗೊತ್ತಾಗುವುದಿಲ್ಲ, ಏನು ತಪ್ಪು ಮಾಡಿದೆ, ಯಾಕೆ ನಾನು ಬೀಳಬೇಕಾಗಿತ್ತು, ಯಾವ ಪುಣ್ಯ ಈ ಪ್ರಸಂಗದಲ್ಲಿ ಬಂದು ನನ್ನನ್ನು ಕಾಪಾಡಿತು, ಇದು ನನಗೆ ಗೊತ್ತಿಲ್ಲ. ದೇವರಿಗೆ ಆ ಸಂದರ್ಭದಲ್ಲಿ ನಾನು ಕೂಗಿ, ಜನ್ಮಾಂತರದಲ್ಲಿ ನಾನು ಮಾಡಿದ ಈ ಪುಣ್ಯ ನನಗಿದೆ, ಈ ಪ್ರಸಂಗದಲ್ಲಿ ನೀನು ನನ್ನನ್ನು ರಕ್ಷಿಸಬೇಕು, ಪ್ರಪಾತಕ್ಕೆ ಹಾಕುವಂತಿಲ್ಲ ಅಂತ ಹೇಳುವುದಕ್ಕೆ ನನ್ನ ಪುಣ್ಯ ಪಾಪಗಳ ಬಗ್ಗೆ ನನಗೇನಾದರೂ ಪರಿವೆ ಇದೆಯಾ? ಇಲ್ಲ. ಗಾಬರಿಯಾಗಿ ಮೈ ಮೇಲೆ ಎಚ್ಚರ ತಪ್ಪುವಷ್ಟು ಕಕ್ಕಾಬಿಕ್ಕಿಯಾಗಿ ಒದ್ದಾಡುವುದೊಂದೇ ನನಗೆ ಗೊತ್ತು. ಧೈರ್ಯದಿಂದ ನಾನು ಮಾಡಿದ್ದು ಪುಣ್ಯ ಉಂಟು, ನನಗೇನಾಗೋದಿಲ್ಲ, ನನ್ನ ಅಕೌಂಟಲ್ಲಿ ಇಂಥ ದಿವಸ ನಾನು ಪುಣ್ಯವನ್ನು ಹಾಕಿದ್ದೇನೆ ನೋಡು, ಈ ಡೇಟಿಗೆ ನಾನು ಇಷ್ಟು ಪುಣ್ಯವನ್ನು ನನ್ನ ಅಕೌಂಟಿನಲ್ಲಿ ಹಾಕಿದ್ದಿದೆ, ಡೆಪಾಸಿಟ್ ಮಾಡಿದ್ದಿದೆ, ಆ ಪುಣ್ಯವನ್ನು ನೋಡಿಕೊಂಡು ಇವತ್ತು ನನ್ನನ್ನು ಬದುಕಿಸುವಂತ ಹೇಳುವಂತಹ ಗಂಡಸು ಯಾರಾದರೂ ಇದ್ದಾರಾ? ಗೊತ್ತೇ ಇಲ್ಲ ಏನು ಪುಣ್ಯ ಇದೆ ಏನು ಪಾಪ ಇದೆ ಅಂತ. ಕರುಣಾಮೂರ್ತಿಯಾದ ಭಗವಂತ ಆ ಪುಣ್ಯವನ್ನು ನೋಡಿಕೊಂಡು ಆ ಪ್ರಸಂಗದಲ್ಲಿ ಬಂದ ಭಯವನ್ನು ಪರಿಹಾರ ಮಾಡಿರ್ತಾನೆ. ಪಾಪವೇ ಬಹಳ ಜೋರಾಗಿದ್ದರೆ, ಅತೀ ಉಗ್ರವಾದ ಪಾಪ ಇವನು ಮಾಡಿದ್ದೇ ಆದರೆ ದುಃಖವನ್ನು ಅನುಭವಿಸಬೇಕಾದ ಪ್ರಸಂಗಗಳು ಇರುತ್ತೆ, ಅದನ್ನು ತಪ್ಪಿಸಲಿಕ್ಕಾಗುವುದೂ ಇಲ್ಲ. ಭಯಕೃತ್ ಭಯನಾಶನಃ. ನಾವು ಮಹಾಪಾಪಗಳನ್ನು ಮಾಡಿದಾಗ ಕೆಲವೊಮ್ಮೆ ಕಷ್ಟಗಳನ್ನು ಭಯಗಳನ್ನು ಎದುರಿಸಬೇಕಾಗತ್ತೆ. ಕೆಲವೊಮ್ಮೆ ಮಾಡಿದ ಪುಣ್ಯಗಳಿಂದ, ಪ್ರಾಯಶ್ಚಿತ್ತಗಳಿಂದ, ಹರಿವಾಯು ಗುರುಗಳ ಸೇವೆಯಿಂದ ಪ್ರಸನ್ನನಾದ ಭಗವಂತ ಅವುಗಳನ್ನು ಪರಿಹಾರ ಮಾಡ್ತಾನೆ. ಎರಡಕ್ಕೂ ನಾವು ಸಿದ್ಧರಾಗಿರಬೇಕು. ಇದು ಪಂಡಿತನಿಗೆ, ಪಂಡಿತ ಅಂದರೆ ಈ ಎಲ್ಲ ತಿಳುವಳಿಕೆಯನ್ನು ಶಾಸ್ತ್ರದಿಂದ ಪಡೆದ ವ್ಯಕ್ತಿ ಯಾರೋ ಅವನಿಗೆ ಧೈರ್ಯ ಇರುತ್ತದೆ. ಎಂಥದೇ ಕಷ್ಟ ಬರಲಿ, ಗುರುಗಳ ಸ್ಮರಣೆ, ದೇವರ ಸ್ಮರಣೆ ಮಾಡಿದರೆ ಯಾವ ಕಷ್ಟಗಳಿದ್ದರೂ ಅದರ ಪರಿಹಾರ ಆಗ್ತದೆ. ಈ ಒಂದು ವಿಶ್ವಾಸ ಇದ್ದವನಿಗೆ ಅವನಿಗೆ ಎಂಥ ಪ್ರಸಂಗಗಳು ಬಂದರೂ ಕಷ್ಟ ಅಂತ ಅನಿಸೋದೇ ಇಲ್ಲ. ಅವನು ಇದ್ದಾರಲ್ಲ ಹರಿವಾಯು ಗುರುಗಳು ರಕ್ಷಣೆಗೆ, ಯಾಕೆ ಚಿಂತೆ ಮಾಡಬೇಕು? ಚಿಂತೆ ಯಾಕೆ ಮಾಡ್ತೀದಿ? ಚಿನ್ಮಯನಿದ್ದಾನೆ. ಪಂಡಿತ ಅಂದರೆ ಕೇವಲ ಡಿಗ್ರಿಗಳನ್ನು ಗಳಿಸಿದರೆ ಅಲ್ಲ, ಸರ್ಟಿಫಿಕೇಟ್ ತಗೊಂಡ ಮಾತ್ರಕ್ಕೆ ಅಲ್ಲ, ಈ ವಿಶ್ವಾಸ ಮನಸ್ಸಿನಲ್ಲಿ ಬಂದಿರಬೇಕು. ಅದು ನಿಜವಾದಂತಹ ಪಾಂಡಿತ್ಯ.
ಹರಿವಾಯು ಗುರುಗಳ ಅನುಗ್ರಹದಿಂದ ಏನೆಲ್ಲ ಆಪತ್ತುಗಳುಂಟೋ ಎಲ್ಲವನ್ನೂ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಸಾಧ್ಯ, ಎಲ್ಲ ಇಷ್ಟಾರ್ಥಗಳನ್ನು ನಾವು ಪರಿಪೂರ್ಣ ಮಾಡಿಕೊಳ್ಳುವುದಕ್ಕೆ ಸಾಧ್ಯ. ಈ ವಿಶ್ವಾಸ ಇದ್ದವನಿಗೆ ಏನು ಭಯನೂ ಆಗೋದು. ಶೋಕಸ್ಥಾನ ಸಹಸ್ರಾಣಿ ಭಯಸ್ಥಾನ ಶತಾನಿ ಚ ದಿವಸೇ ದಿವಸೇ ಮೂಢಂ ಆವಿಶಂತಿ ನ ಪಂಡಿತಂ. ನಮ್ಮ ಶ್ರೀಮಠದ ಪರಂಪರೆಯಲ್ಲಿ ಬಂದ ಒಬ್ಬ ಮಹಾನುಭಾವರು ಸತ್ಯನಾಥ ತೀರ್ಥರು ಅಂತ ವ್ಯಾಖ್ಯಾನಕಾರರು. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತದ ಸೇವೆಯನ್ನು ಶ್ರೀಮಠ್ ಟೀಕಾಕೃತ್ಪಾದರು ರಚನೆ ಮಾಡಿದ ಅನೇಕ ಗ್ರಂಥಗಳಿಗೆ ವ್ಯಾಖ್ಯಾನ ಮಾಡುವ ಮೂಲಕ ವಿಶಿಷ್ಟವಾದ ಸೇವೆಯನ್ನು ಮಾಡಿದ ಮಹಾನುಭಾವರು. ಅವರ ಶಿಷ್ಯರು ಸತ್ಯಾಭಿನವ ತೀರ್ಥರು ಅಂತ, ಅವರೂ ಗ್ರಂಥಕಾರರು. ಶ್ರೀಮದ್ ಭಾಗವತ, ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯ ಈ ಎಲ್ಲ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಮಾಡಿದವರು. ಜೊತೆಗೆ ಪುರಾಣಗಳಲ್ಲಿ ಬರುವ ಅನೇಕ ಶ್ಲೋಕಗಳು ಬಹಳ ಸುಲಭ, ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು ಅಂತ ಅನ್ನಿಸುವ ಹಾಗೆ ಇರ್ತವೆ, ಆದರೆ ಅರ್ಥವೇ ಆಗೋದಿಲ್ಲ. ಹಾಗೆ ಏನೂ ಅರ್ಥವಾಗೋದಿಲ್ಲ ಅಂದರೆ ವಾಸಿ, ಅದನ್ನು ಕಟ್ಟಿಟ್ಬಿಡ್ಬೋದು. ಅರ್ಥವಾಗತ್ತೆ ಅಂತ ಅನಿಸ್ತದೆ, ಏನೋ ಅರ್ಥವಾಗತ್ತೆ, ಸರಿಯಾಗಿ ಅನ್ವಯ ಮಾಡಿಕೊಳ್ಳೋದಕ್ಕಾಗೋದಿಲ್ಲ, ಅಭಿಪ್ರಾಯ ತಿಳ್ಕೊಳ್ಳಿಕ್ಕಾಗೋದಿಲ್ಲ. ಆ ತರಹದ ಗೊಂದಲಕ್ಕೀಡು ಮಾಡುವ ಕೆಲವು ಪುರಾಣಗಳಲ್ಲಿ, ಸ್ಮೃತಿ ಗ್ರಂಥಗಳಲ್ಲಿ, ಧರ್ಮಶಾಸ್ತ್ರ ಗ್ರಂಥಗಳಲ್ಲಿ, ನಿತ್ಯಾನುಷ್ಠಾನ ಉಪಯೋಗಿಯಾದ ಧರ್ಮಶಾಸ್ತ್ರ ಗ್ರಂಥಗಳಲ್ಲಿ ಬರುವ ಶ್ಲೋಕಗಳು, ಯಾವುದೋ ಶ್ಲೋಕ ಆದರೆ ಬಿಟ್ಬಿಡ್ಬೋದಾಗಿತ್ತು. ಆ ಶ್ಲೋಕಗಳನ್ನೆಲ್ಲ ಹುಡುಕಿ ಹುಡುಕಿ ತೆಗೆದು ರಾಮಾಮೃತ ಮಹಾರ್ಣವ ಎಂಬ ಒಂದು ಸಂಗ್ರಹಾತ್ಮಕ ಕೃತಿಯನ್ನು ರಚಿಸಿ, ಆ ರಾಮಾಮೃತ ಮಹಾರ್ಣವಕ್ಕೆ ತಾವೇ ಸ್ವತಃ ಸುಂದರವಾದ ವ್ಯಾಖ್ಯಾನವನ್ನು ಮಾಡಿ ಬಹಳ ದೊಡ್ಡ ಉಪಕಾರವನ್ನು ಸಾಧಕರಿಗೆ ಮಾಡಿದ ಮಹಾನುಭಾವರು ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳು. ಅವರ ಜೀವನದ ಚರಿತ್ರೆಯನ್ನು ನೋಡಿದರೆ ಈ ಶ್ಲೋಕಕ್ಕೆ ಒಂದು ನಿದರ್ಶನರಾಗಿ ಅವರು ನಮಗೆ ತೋರ್ತಾರೆ. ಶೋಕಸ್ಥಾನ ಸಹಸ್ರಾಣಿ ಭಯಸ್ಥಾನ ಸಚ ಶತಾನಿ ಚ ದಿವಸೇ ದಿವಸೇ ಮೂಢಂ ಆವಿಶಂತಿನ ಪಂಡಿತಂ. ಪಾಂಡಿತ್ಯ ಇದ್ದವನಿಗೆ, ಅರ್ಥಾತ್ ತಿಳುವಳಿಕೆ ಇದ್ದವನಿಗೆ, ಹರಿವಾಯು ಗುರುಗಳ ಸೇವೆಯಿಂದ ಅವರ ಅನುಗ್ರಹದಿಂದ ಏನನ್ನೂ ಪಡೆಯಬಹುದು ಅನ್ನುವ ನಂಬಿಕೆ ಪಡೆದ ಪಂಡಿತನಿಗೆ ಯಾವ ಶೋಕ ಭಯಗಳಿರೋದಿಲ್ಲ ಅನ್ನುವುದಕ್ಕೆ ಅವರು ಸಾಕ್ಷಿ. ಒಂದು ಅವರ ಚರಿತ್ರೆಯನ್ನು ಹೇಳ್ತೇನೆ, ಬಹಳ ದೊಡ್ಡ ಚರಿತ್ರೆ, ಕಾಲಕಾಲಕ್ಕೆ ಅದನ್ನು ತಿಳಿಯಬಹುದು. ಒಂದು ಚರಿತ್ರೆ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರ ಜೀವನದಲ್ಲಿ ನಡೆದದ್ದು. ಸತ್ಯಾಭಿನವ ತೀರ್ಥರು ಭಕ್ತರ ಪ್ರಾರ್ಥನೆಯಂತೆ ಒಬ್ಬರ ಮನೆಗೆ, ಒಂದು ಊರಿಗೆ ಭಿಕ್ಷೆಗೆ ಅಂತ ಹೊರಟಿರ್ತಾರೆ. ದಿಗ್ವಿಜಯವನ್ನು ಮಾಡ್ತಾ ಇರುವ ಪ್ರಸಂಗ.
ದಾರಿಯ ಮಧ್ಯದಲ್ಲಿ ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯಲ್ಲಿ ಅವರು ಇಳಿದು ಅವತ್ತು ಅಲ್ಲಿಯೇ ವಿಶ್ರಾಂತಿಯನ್ನು ಪಡೆದು ಮಾರನೇ ದಿವಸ ಪೂಜೆ ಮಾಡಿ ಮುಂದೆ ಸಾಗಬೇಕು ಅಂತ ಸಂಕಲ್ಪ. ಅದು ಚಿಕ್ಕ ಮನೆ, ಹಳ್ಳಿ, ಚಿಕ್ಕ ಮನೆ, ಮಠದ ಪರಿವಾರ ದೊಡ್ಡದು, ನೂರಾರು ಜನ ಮಠದಲ್ಲಿ ಸೇವಕರು, ವಿದ್ಯಾರ್ಥಿಗಳು, ವಿದ್ವಾಂಸರು. ಇಷ್ಟೆಲ್ಲ ಜನರನ್ನ ಆ ಚಿಕ್ಕ ಮನೆಯಲ್ಲಿ, ಸಣ್ಣ ಒಂದೇ ಒಂದು ಕೋಲಿ ಇದ್ದಂತಹ ಮನೆ, ಅಷ್ಟರಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಸ್ವಾಮಿಗಳು ದೇವರ ಪೆಟ್ಟಿಗೆಯನ್ನು ಇಟ್ಟುಕೊಂಡು ಒಳಗೆ ಇದ್ದಾರೆ, ಉಳಿದವರೆಲ್ಲ ಹೊರಗೆ ಮಲಗಿದ್ದಾರೆ. ಶ್ರೀಮಠದ ಸಂಪತ್ತು, ಬೆಳ್ಳಿ, ಬಂಗಾರ, ಮಂಟಪಗಳು, ದೇವರ ಎಲ್ಲ ಪೂಜಾ ಉಪಕರಣಗಳೆಲ್ಲ ಜೊತೆಗೆ ಇವೆ. ಅವುಗಳೆಲ್ಲವನ್ನು ಇಟ್ಟುಕೊಂಡು ಹೊರಗೆ ಮಲಗಿದ್ದಾರೆ, ಪೆಟ್ಟಿಗೆಯಲ್ಲಿ ಇಟ್ಟುಕೊಂಡು. ಬೆಳಗ್ಗೆ ದೇವರ ಮಂಟಪ ಹಾಕಿ ಪೂಜೆ ಮಾಡೋಣ ಅಂತ. ಎಷ್ಟೋ ದಿನಗಳಿಂದ ಇವರ ಎಲ್ಲ ಸಂಪತ್ತನ್ನು ಕಂಡು ಅದರ ಬಗ್ಗೆ ಆಶೆ ಇಟ್ಟುಕೊಂಡ ಕೆಲವು ಕಳ್ಳರು ಸಂಚು ಹಾಕಿದ್ದಾರೆ, ಹೇಗಾದರೂ ಮಾಡಿ ಇದನ್ನೆಲ್ಲ ಅಪಹಾರ ಮಾಡಿಕೊಂಡು ಹೋಗಬೇಕು ಅಂತ. ಅವತ್ತು ರಾತ್ರಿ ಎಲ್ಲರೂ ಗಾಢನಿದ್ರೆಯಲ್ಲಿರುವಾಗ ಮೂರು ನೂರು ಜನ ನಾನಾ ತರಹದ ಆಯುಧಗಳನ್ನಿಟ್ಟುಕೊಂಡು ಬಂದಿದ್ದಾರೆ. ಭಾರಿ ಭಾರಿ ಆಯುಧಗಳು, ಬೆಂಕಿಯ ಉಂಡೆಗಳು, ಆಯುಧಗಳು ಎಲ್ಲವನ್ನು ತೆಗೆದುಕೊಂಡು ಸಜ್ಜಾಗಿ ಬಂದಿದ್ದಾರೆ. ಜೋರು ಜೋರಾಗಿ ಗದ್ದರಿಸಿ ಭಯಸ್ಥಾನ ಶತಾನಿಚೆ ಅನ್ನುವ ಹಾಗೆ ಆ ಧ್ವನಿ ಕೇಳಿ ಹೆದರಿ ಓಡಿ ಹೋದರು. ಅಂತಹ ಭಯಾನಕವಾದ ಧ್ವನಿ, ಆಯುಧಗಳು. ಬಂದವರೇ ಬಂದು ಎಲ್ಲರನ್ನ ಚೆನ್ನಾಗಿ ಹೊಡೆದಿದ್ದಾರೆ. ಅವರಲ್ಲಿರುವ ಸಂಪತ್ತನ್ನೆಲ್ಲ ಕಸಿದುಕೊಂಡಿದ್ದಾರೆ. ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು, ಸತ್ಯನಾಥರು ಅವರ ಗುರುಗಳು, ಅವರೆಲ್ಲ ತಮ್ಮ ತಮ್ಮ ಗುರುಗಳ ಆರಾಧನೆಯನ್ನು ಹೇಗೆ ಮಾಡ್ತಾ ಇದ್ದರು ಅಂದರೆ, ಗುರುಗಳ ಆರಾಧನೆಯ ಪ್ರಸಂಗದಲ್ಲಿ ಬೇಕಾದಷ್ಟು ಒಂದು ಮನೆಗೆ ಬೇಕಾದ ಏನೆಲ್ಲ ಪದಾರ್ಥಗಳು ಅದೆಲ್ಲವನ್ನು ದಾನ ಮಾಡಬೇಕು. ಧಾನ್ಯ ಮಾತ್ರ ಅಲ್ಲ, ಪಾತ್ರೆಗಳು, ಧಾನ್ಯ, ಬಟ್ಟೆಗಳು, ಹಣ, ಜೊತೆಗೆ ಮೇಲೆ ಬಂಗಾರದ ಉಂಗುರಗಳು, ಆಭರಣಗಳು, ಪಾತ್ರೆಗಳು, ಇವುಗಳನ್ನು ಮೇಲೆ ದಕ್ಷಿಣ ರೂಪದಲ್ಲಿ ಇಟ್ಟು ಈ ರೀತಿ ದಾನ ಮಾಡಿ ತಮ್ಮ ಗುರುಗಳ ಮಹಾಸಮಾರಾಧನೆಯನ್ನು ಮಾಡುವಂತಹ ಒಂದು ವಾಡಿಕೆ ಸತ್ಯನಾಥರು, ಸತ್ಯಾಭಿನವ ತೀರ್ಥರದು. ಹೀಗಾಗಿ ಎಲ್ಲರ ಕೈಯಲ್ಲಿ ಉಂಗುರಗಳಿವೆ, ಬೇಕಾದಷ್ಟು ಪದಾರ್ಥಗಳಿವೆ. ಅವುಗಳೆಲ್ಲವನ್ನು ಹೊಡೆದು ಬಡದು ಕಸಿದುಕೊಂಡಿದ್ದಾರೆ. ಸ್ವಾಮಿಗಳಿಗೆ ಶಬ್ದ ಕೇಳಿಸ್ತು, ಏನೋ ದೊಡ್ಡ ಭಯ ಬಂದಿದೆ, ಏನು ಮಾಡಬೇಕು?
ಒಂದೇ ಕ್ಷಣ ಆಲೋಚನೆ ಮಾಡಿ ಅವರಂದರು, ಯಾಕೆ ಭಯಪಡಬೇಕು ನಾನು ಅಂದರು. ಭಯಪಡೋ ಅವಶ್ಯಕತೆ ಇದೆ. ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಗುರುಗಳ ಸ್ಮರಣೆಯನ್ನು ಮಾಡಿದರೆ ಎಲ್ಲ ವಿಪತ್ತುಗಳು ದೂರ ಆಗ್ತದೆ. ಹರಿಸ್ಮರಣೆಯನ್ನು ಮಾಡಿದರೆ ಎಲ್ಲ ವಿಪತ್ತುಗಳು ಹೋಗ್ತದೆ. ಹರಿಸ್ಮೃತಿ ಸರ್ವ ವಿಪದ್ಯ ಮೋಕ್ಷಿಣಿ. ಗುರುಗಳ ಸ್ಮರಣೆಯು ನಮಗೆ ಎಲ್ಲ ಆಪತ್ತುಗಳನ್ನು ಪರಿಹಾರ ಮಾಡುತ್ತದೆ. ಗುರುರ್ ಗುರುರ್ ಗುರುರೀತಿ ಜಪತೋ ನಾಸ್ತಿ ಪಾತಕಂ. ಗುರುಗಳು ಭಗವಂತನ ಅಧಿಷ್ಠಾನ ಪ್ರತಿಮೆ ಎಂಬುದಾಗಿ ಭಾವಿಸಿ ಗುರುಗಳಲ್ಲಿ ಅಂತರ್ಯಾಮಿಯಾದ ಭಗವಂತನ ಚಿಂತನವನ್ನು ಮಾಡ್ತಾ ಗುರುಗಳ ಸ್ಮರಣೆಯನ್ನು ಮಾಡಿದರೆ ಯಾವ ಪಾಪಗಳೂ ಇಲ್ಲ, ಪಾಪಗಳು ದೂರ ಆದರೆ ಯಾವ ಭಯಗಳಿಲ್ಲ, ಶೋಕಗಳಿಲ್ಲ. ನಾವೇನು ಭಯಪಡಬೇಕಾದದ್ದಿಲ್ಲ ಅಂತ ಧೈರ್ಯದಿಂದ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ತಮ್ಮ ಗುರುಗಳ ನಾಮಸ್ಮರಣೆಯನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅವರ ಗುರುಗಳು ಸತ್ಯನಾಥ ತೀರ್ಥರು. ತಮ್ಮ ಗುರುಗಳ ನಾಮಸ್ಮರಣೆಯನ್ನು ಶ್ರೀ ಸತ್ಯನಾಥ ಸ್ವಾಮಿ ಶ್ರೀಪಾದ ಗುರುಭ್ಯೋ ನಮಃ ಅಂತ ತಮ್ಮ ಗುರುಗಳ ಸ್ಮರಣೆಯನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮೊದಲನೆಯದಾಗಿ ಆಪತ್ತು, ಕಳ್ಳರು ದೂರ ಹೋದದ್ದು, ಪದಾರ್ಥ ಸಿಕ್ಕಿದ್ದು, ಆ ಎಲ್ಲ ವಿಷಯ ಬೇರೆ. ಮೊದಲು ಒಂದು ಕ್ಷಣ ಇವರ ಮನಸ್ಸಿನಲ್ಲೇನು ಭಯ ಮಿಂಚಿ ಹೋಗಿತ್ತು, ಅದು ಮಾಯವಾಯಿತು. ಏನು ಭಯ ಇಲ್ಲ, ಅಪಾರವಾದ ಧೈರ್ಯ ಇವರಿಗೆ ಬಂದಿದೆ. ಆ ಗುರುಗಳ ಸ್ಮರಣೆಯಿಂದ ಭಯ ದೂರ ಆಯಿತು, ಶೋಕ ಇಲ್ಲ, ಭಯ ಇಲ್ಲ, ಆನಂದದಿಂದ ಇದ್ದಾರೆ. ಕಣ್ಣು ಮುಚ್ಚಿ ಸ್ಮರಣೆ ಮಾಡ್ತಾ ಇದ್ದಾರೆ. ಎರಡನೆಯ ಹೆಜ್ಜೆ, ಹೊರಗಿನ ಶಿಷ್ಯರನ್ನ ಹೊಡೆದ ಕಳ್ಳರು ಒಳಗೆ ಗುರುಗಳಿದ್ದಾರೆ, ನಿಜವಾದ ಸಂಪತ್ತು ಅವರ ಹತ್ತಿರ ಜಾಸ್ತಿ ಇರ್ತದೆ, ಅಲ್ಲಿ ಹೋಗಬೇಕು ಅಂತ ತಮ್ಮ ಎರಡನೆಯ ಹೆಜ್ಜೆಯನ್ನಿಟ್ಟಿದ್ದಾರೆ. ಬಾಗಿಲ ಹಾಕಿತ್ತು, ಬಡಿತಾ ಇದ್ದಾರೆ. ಇವರು ಬಾಗಿಲ ತೆಗೆದಿಲ್ಲ, ಗುರುಸ್ಮರಣೆ ಮಾಡ್ತಾ ಇದ್ದಾರೆ. ಜೋರಾಗಿ ಎಲ್ಲರೂ ಸೇರಿ ತಮ್ಮ ಆಯುಧಗಳಿಂದ ಬಾಗಿಲು ಒಡೆದು ಒಳಗೆ ಬಂದಿದ್ದಾರೆ. ಒಳಗಿದ್ದದ್ದು ದೇವರ ಪೆಟ್ಟಿಗೆ, ಸ್ವಾಮಿಗಳು ದೀಪ ಹಚ್ಚಿದೆ, ಇನ್ನೇನಿಲ್ಲ ಅಲ್ಲಿ. ಕೆಲವು ಪದಾರ್ಥಗಳಿವೆ, ಬೆಳ್ಳಿಯ ಬಂಗಾರದ ಕೆಲವು ಪದಾರ್ಥಗಳಿತ್ತು. ಬಂದವರೇ ಬಂದು ಸ್ವಾಮಿಗಳವರನ್ನು ಹೊಡಿತಾ ಇದ್ದಾರೆ. ದೊಡ್ಡ ದೊಡ್ಡ ಆಯುಧಗಳನ್ನು ತೆಗೆದುಕೊಂಡು ಖಡ್ಗದಿಂದ ಹೊಡೆದಿದ್ದಾರೆ, ಬಾಣಗಳನ್ನು ಹಾಕಿದ್ದಾರೆ, ಕಬ್ಬಿಣದಿಂದ ಹೊಡೆದಿದ್ದಾರೆ, ಬೆಂಕಿಯಿಂದ ಮೈಯೆಲ್ಲ ಸುಡಬೇಕು ಅಂತ ನೋಡಿದ್ದಾರೆ. ಆದದ್ದೇನು? ಒಂದು ಕೂದಲು ಸುಟ್ಟಿಲ್ಲ ಇವರು. ಖಡ್ಗದಿಂದ ಮೈ ಮೇಲೆ ಜೋರು ಜೋರಾಗಿ ಹೊಡೆದರೆ ಶಬ್ದ ಬರ್ತಾ ಇದೆ, ಆದರೆ ಒಂದು ಹನಿ ರಕ್ತ ಬಂದಿದೆ. ಇವರ ಮುಖದಿಂದ ಬರುವ ಒಂದೇ ಒಂದು ಮಂತ್ರ, ಅದು ಗುರು ಮಂತ್ರ. ಗುರುಗಳು ಉಪದೇಶ ಮಾಡಿದ ಮಂತ್ರ, ಅದೊಂದು ಗುರು ಮಂತ್ರ ಅಲ್ಲ. ಗುರುಗಳ ಸ್ಮರಣೆಯ ರೂಪದಲ್ಲಿರುವ, ಗುರುಗಳ ನಾಮೋಚ್ಚಾರಣದ ರೂಪದಲ್ಲಿರುವ ಗುರು ಮಂತ್ರ ಮುಗಿದೋಯ್ತು. ಇದು ಅವರ ಸಮಕಾಲದಲ್ಲಿ ಅವರ ಶಿಷ್ಯರಿಗೆ ಅವರೇ ತಮ್ಮ ಗುರುಗಳ ಮಹಿಮೆಯನ್ನು ಹೇಳುವಾಗ ಹೇಳಿದ್ದನ್ನು ಕೇಳಿ ಬರೆದ ಒಂದು ವಿಜಯ ಕಾವ್ಯದಲ್ಲಿ ಉಲ್ಲೇಖವಾದಂತಹ ವಿಷಯ ಇದು.
ತಮ್ಮ ಗುರುಗಳ ಮಹಿಮೆಯನ್ನು ಹೀಗೆ ಶಿಷ್ಯರಿಗೆ ಹೇಳುವಾಗ ಬರೆದುಕೊಂಡಂತಹ ಗ್ರಂಥ ಇದು. ನೋಡಿದರೆ ಸತ್ಯಾಭಿನವರ ಚರಿತ್ರೆ, ಆದರೆ ಆ ಗ್ರಂಥಕ್ಕೆ ಹೆಸರು ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಅಂತ. ಅವರ ಗುರುಭಕ್ತಿ ಅಲ್ಲಿಂದ ಪ್ರಾರಂಭ. ಚರಿತ್ರೆ ತಮ್ಮದು, ಹೆಸರು ಗುರುಗಳದು. ಶಿಷ್ಯನ ಚರಿತ್ರೆ ಅಂದರೆ ಅದು ಗುರುಗಳ ಮಹಿಮೆ ಅಂತ ಅವರ ಅನುಸಂಧಾನ. ಅದು ಶಿಷ್ಯರ ಮಹಿಮೆ ಅಲ್ಲ. ಶಿಷ್ಯರ ಚರಿತ್ರೆ ಅಂದರೆ ಗುರುಗಳ ಮಹಿಮೆ. ಕೇವಲ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ಯಾವ ಆಯುಧಗಳ ಪೆಟ್ಟು ಇವರಿಗೆ ತಾಕ್ತಾ ಇಲ್ಲ, ಹೊಡೆದವರಿಗೆ ಪೆಟ್ಟು ತಾಕ್ತಾ ಇದೆ. ಅವರಿಗೆ ಆಗ ಸ್ವಲ್ಪ ಭಯ ಅವರಿಗೆ ಶುರುವಾಯಿತು ನೋಡಿ. ಶೋಕಸ್ಥಾನ ಸಹಸ್ರಾಣಿ ಭಯಸ್ಥಾನ ಶತಾನಿ ಚ ದಿವಸೇ ದಿವಸೇ ಮೂಢಮಾವಿಶಂತಿ. ಹರಿವಾಯು ಗುರುಗಳಲ್ಲಿ ವಿಶ್ವಾಸವಿಲ್ಲದ ಹಣವೇ ನಮ್ಮನ್ನು ಉದ್ಧಾರ ಮಾಡ್ತಿದೆ ಅಂತ ತಿಳಿದ ಕಳ್ಳರು ಮೂಢರು, ಮೂಢರಿಗೆ ಭಯ ಪ್ರಾರಂಭ ಆಯಿತು. ಇಷ್ಟು ಹೊಡೆದರೂ ಇವರಿಗೆ ಏನಾಗೋದಿಲ್ಲ ಅಂದರೆ ಇದು ಸಾಮಾನ್ಯ ವ್ಯಕ್ತಿ ಅಲ್ಲ, ಏನೋ ಒಂದು ಅಸಾಧಾರಣ ಶಕ್ತಿ ಇದು, ನಮಗಿನ್ನೇನೋ ಒಂದು ದೊಡ್ಡ ಆಪತ್ತು ಕಾಯ್ದಿದೆ, ನಾವಿನ್ನು ಇಲ್ಲಿ ಹೆಚ್ಚು ಹೊತ್ತು ಇರಬಾರದು ಅಂತ ಅವರಿಗೆ ಪ್ರಜ್ಞೆ ಬರ್ತಾ ಇದೆ. ಹಾಗೆ ನಾಮಸ್ಮರಣೆಯನ್ನು ಮುಂದುವರೆಸಿದ್ದಾರೆ. ಆದರೆ ಸ್ವಲ್ಪ ಆಶೆ, ಇಲ್ಲಿಯವರೆಗೆ ಬಂದಿದ್ದೇವೆ, ಹೊಡೆದದ್ದಾಗಿದೆ ಬಡದದ್ದಾಗಿದೆ, ಕೆಲವು ಪದಾರ್ಥ ಸಿಕ್ಕಿದೆ, ಇನ್ನು ದೇವರ ಪೆಟ್ಟಿಗೆಯಲ್ಲಿ ಇನ್ನೂ ಹೆಚ್ಚು ಸಂಪತ್ತಿರಬಹುದು, ಅದನ್ನು ಕಸಿದುಕೊಂಡು ಹೋಗಬೇಕು ಅಂತ ಕೇಳ್ತಾರೆ. ಅವರೆಲ್ಲ ಆಂಧ್ರ ಪ್ರದೇಶದ ಸಂಚಾರದಲ್ಲಿದ್ದರು ಸತ್ಯಾಭಿನವ ತೀರ್ಥರು. ಹೀಗಾಗಿ ಆಂಧ್ರದ ಭಾಷೆಯಲ್ಲಿ ತೇ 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 ಅಂತ ಒದರ್ತಾ ಇದ್ದಾರೆ. ಕೊಡು ಅಂತ ಅರ್ಥ ತೇ ಅಂದರೆ. ಸತ್ಯಾಭಿನವರಿಗೆ ಎಷ್ಟು ಸಂತೋಷ ಆಗ್ಬೇಕು. ಯಾಕೆ ಪೆಟ್ಟಿಗೆ ಕೊಡು ಅಂತ ಕೇಳಿದ್ರು, ಕೊಟ್ಟು ಕಳಿಸಿಬಿಡೋಣ, ಕೃಷ್ಣಾರ್ಪಣ ನಾಳೆಯಿಂದ ಪೂಜೆ ತಪ್ತದೆ ಅಂತ ಅಲ್ಲ. ಅವ್ರಿಗೇನು ಸಂತೋಷ ಅಂದರೆ ಪೆಟ್ಟಿಗೆಯನ್ನು ಇವರು ಮುಚ್ಚಿ ಇಟ್ಟಿರಲಿಲ್ಲ, ಎದುರಿಗೆ ಇತ್ತು. ಎದುರಿಗಿರುವಂತಹ ಪೆಟ್ಟಿಗೆ ಇವರ ಕಣ್ಣಿಗೆ ಕಾಣಿಸ್ತಾ ಇದ್ದಿಲ್ಲ. ಎಲ್ಲಿ ಮುಚ್ಚಿಟ್ಟಿದ್ದೀರಿ ಕೊಡಿ ಅಂತ ಕೇಳ್ತಾರೆ ಅಂದರೆ ನಮ್ಮ ಗುರುಗಳ ಮಹಿಮೆ ಎಷ್ಟು ಅದ್ಭುತ ಅಂತ ಆನಂದವಾಗಿ ಹೋಯ್ತು, ಪರಮಾನಂದ ಭರಿತರಾದರು. ಗುರು ಇನ ಪ್ರಭಾವಾದ ಅತಿಚಿತ್ರಮೇತತ್, ಜಪ ಪ್ರಭಾವಾದ ಅತಿಚಿತ್ರಮೇತತ್ ಅಂತ ಹತ್ತಾರು ಶ್ಲೋಕಗಳಲ್ಲಿ ಹೇಳ್ತಾರೆ. ಗುರುಗಳ ಸ್ಮರಣೆಯಿಂದ ಎದುರಿಗಿರುವ ಸಂಪತ್ತು ಕಾಣ್ತಾ ಇಲ್ಲ ಅವರಿಗೆ, ಪೆಟ್ಟಿಗೆ ಕಾಣ್ತಾ ಇಲ್ಲ ಅಂದರೆ ಇದಕ್ಕೂ ಹೆಚ್ಚಿಗೆ ಏನು ಮಹಿಮೆ ಬೇಕು? ಅಲೌಕಿಕವಾದ ರೀತಿಯಲ್ಲಿ ಗುರುಗಳು ಅನುಗ್ರಹವನ್ನು ಮಾಡ್ತಾರೆ. ಹೊಡೆದರೆ ಪೆಟ್ಟು ತಾಕಿಲ್ಲ, ಕಣ್ಣೆದುರಿಗಿದ್ದ ಪೆಟ್ಟಿಗೆ ಕಾಣಿಸ್ತಾ ಇಲ್ಲ. ಕೊನೆಗೂ ಓಡಿ ಹೋಗುವಾಗ ಸಿಕ್ಕಷ್ಟು ಸಿಗಲಿ ಅಂತ ಕೆಲವು ಪದಾರ್ಥಗಳನ್ನು ತೆಗೆದುಕೊಂಡು ಓಡಬೇಕು ಅಂತ ಹೊರಟ್ರೆ ಅಲ್ಲಿಯೂ ಅವರಿಗೆ ಭ್ರಮೆ. ಎಷ್ಟು ವಿಚಿತ್ರವಾದ ಭಗವಂತನ ಮಾಯೆ ಇದೆ ನೋಡಿ. ದೊಡ್ಡ ದೊಡ್ಡ ಮುತ್ತುರತ್ನಗಳ ಚೀಲಗಳನ್ನು ಅಲ್ಲಿಯೇ ಇಟ್ಟಿದ್ದಾರೆ. ಕೈಕಾಲು ತೊಳೆಯೋದಕ್ಕೆ ಅಂತ ಮಣ್ಣು ಹಚ್ಚಬೇಕು ಅಂತ ಮೃತ್ತಿಕೆಯ ಗಂಟು, ಶಾಟೆಯನ್ನು ಮಾಡುವುದಕ್ಕೆ ಬೇಕಾದ ಬಣ್ಣ ಮಣ್ಣು, ಆ ಕಾವಿ ಮಣ್ಣು, ಕೈಕಾಲಿಗೆ ಹಚ್ಚುವ ಮಣ್ಣುಗಳು, ಇಂತಹ ಮಣ್ಣಿನ ಗಂಟುಗಳನ್ನು ತೆಗೆದುಕೊಂಡಿದ್ದಾರೆ. ಮುತ್ತುರತ್ನಗಳ ಗಂಟನ್ನು ಅಲ್ಲೇ ಬಿಟ್ಟಿದ್ದಾರೆ. ಹಿತ್ತಾಳೆಯ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಪಕ್ಕದಲ್ಲಿರುವ ಬಂಗಾರದ ಕೊಡಗಳು, ಗಂಗಾಳಗಳನ್ನು ಬಿಟ್ಟು ಹೋಗಿದ್ದಾರೆ. ಈ ರೀತಿ ಅವರಿಗೆ ಭ್ರಮೆಯಾಗಿ ಓಡಿ ಹೋಗಿದ್ದಾರೆ.
ಕೊನೆಗೆ ಆದವಾನಿಯಲ್ಲಿರುವ ಕೇಶವರಾಯ ಅಂತ ಅವತ್ತಿನ ಕಾಲದ ರಾಜ, ಅವನಿಗೆ ಸುದ್ದಿ ಗೊತ್ತಾಯಿತು. ಕೆಲವು ದಿನಗಳ ನಂತರ ಅವನು ಪತ್ರ ಬರೆದು ಕಳಿಸಿದ, ನಿಮ್ಮ ಮಠದ ಸಂಪತ್ತಿನ ಮೇಲೆ ಕಣ್ಣಿಟ್ಟು ಕೆಲವು ಕಳ್ಳರು ಅಪರಾಧ ಮಾಡಿದ್ದಾರೆ, ಅವರನ್ನು ಹುಡುಕಿಸಿ ಅವರಿಗೆ ಚೆನ್ನಾಗಿ ಶಿಕ್ಷೆಯನ್ನು ಕೊಟ್ಟು ಕೈಕಾಲು ಮುರಿದು ಬಿಡ್ತೇನೆ ಅವರದು, ನೀವೇನು ಚಿಂತೆ ಮಾಡಬೇಡಿ, ನಾವು ಅವರನ್ನು ಹೇಗಾದರೂ ಮಾಡಿ ಹುಡುಕಿಸಿ ಅವರನ್ನು ಹೊಡೆದು ಬಡದು ಕೈಕಾಲು ಮುರಿದು ಶಿಕ್ಷೆ ಕೊಡ್ತೇನೆ, ನಮ್ಮ ರಾಜ್ಯದಲ್ಲಿ ಆದಂತಹ ಈ ಅಪರಾಧಕ್ಕೆ ಕ್ಷಮೆ ಇರಲಿ ಅಂತ ರಾಜರು ಪತ್ರ ಬರೆದು ಕಳಿಸ್ತಾರೆ. ಸತ್ಯಾಭಿನವರಿಗೆ ಏನು ಉತ್ತರ ಕೊಡಬೇಕು? ಅವರಿಗೆ ಏನೂ ಮಾಡಬೇಡಿ ಅಂತ ಹೇಳಿದರು. ಯಾಕೆ ಅಂದರೆ ಅವರಷ್ಟು ಕಳ್ಳತನ ಮಾಡುವುದಕ್ಕೆ ಬಂದಾಗ ನಮಗೆ ಒಂದು ಪೆಟ್ಟು ತಾಕಿಲ್ಲ, ಗುರುಗಳ ನಾಮಸ್ಮರಣೆಯಿಂದ ಎದುರಿಗೆ ಪೆಟ್ಟಿಗೆ ಇದ್ದರೂ ಅವರಿಗೆ ಕಾಣಲಿಲ್ಲ. ಇದೆಲ್ಲವನ್ನು ನಾವು ಪ್ರತ್ಯಕ್ಷವಾಗಿ ಅನುಭವಿಸಿ ಗುರುನಾಮ ಸ್ಮರಣೆಯಲ್ಲಿ, ಹರಿನಾಮ ಸ್ಮರಣೆಯಲ್ಲಿರುವ ಮಹಿಮೆ ಎಷ್ಟು ಅದ್ಭುತ ಅಂತ ಕಂಡುಕೊಳ್ಳೋದಕ್ಕೆ ಒಂದು ಅನುಕೂಲ ಆಯಿತು. ಅವರಿಗೆ ಬೇಕಂದರೆ ಬಹುಮಾನ ಕೊಡಿ, ಅವರಿಗೆ ಹೊಡೆಯಬೇಡಿ ಅಂತ ಹೇಳಿದರು. ಇಂತಹ ಔದಾರ್ಯ ಅವರದು ಒಂದು ಕಡೆಗೆ ಕಾಣಬೇಕಾದದ್ದು ಗುರುಭಕ್ತಿ. ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಕಾಣಿಕೆಯನ್ನು ಅರ್ಪಣೆ ಮಾಡಿದ ಮಾತ್ರಕ್ಕೆ ಅದು ಗುರುಭಕ್ತಿ ಅಲ್ಲ. ಗುರುಗಳಲ್ಲಿ ವಾಯುದೇವರಿರ್ತಾರೆ, ಭಗವಂತ ಇರ್ತಾನೆ, ದೇವರೇ ಸರ್ವೋತ್ತಮ, ಅವನೇ ಅಹಂ ಹಿ ಸರ್ವಯಜ್ಞಾನಂ ಭೋಕ್ತಾ ಚ ಪ್ರಭುರೇವಚ, ಅವನಿಂದಲೇ ನಮ್ಮ ಇಷ್ಟಾರ್ಥಗಳು ಪೂರ್ಣ ಆಗೋದು. ಅಯಂ ಸರ್ವೇಷ್ಟದಾತಾಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟ ಅಯಮೇವ ಏಕಃ ತದೀಯೋಹಂ ಸಮೀಪತಿ. ಅವನೇ ಸರ್ವೋತ್ತಮ, ಅವನೇ ಇಷ್ಟಾರ್ಥಪ್ರದ, ಅವನೇ ಅನಿಷ್ಟ ನಿವಾರಕ. ಆದರೆ ಅತ್ಯುಚಿತೋ ಗುರುದ್ವಾರಾ ಪ್ರಸಾದಕೃತ ಹಂತಿ, ನಮಗೆ ಅನುಗ್ರಹ ಮಾಡುವಾಗ ಮಾತ್ರ ಗುರುಗಳ ದ್ವಾರಾನೇ ಅನುಗ್ರಹ ಮಾಡೋದೇ ಹೊರತು ನೇರವಾಗಿ ಅನುಗ್ರಹವನ್ನು ಮಾಡೋದಿಲ್ಲ. ನಮ್ಮ ಹತ್ತಿರ ಬೇಕಾದಷ್ಟು ಸಂಪತ್ತಿದೆ, ಕೋಟಿ ಕೋಟಿ ರೂಪಾಯಿಗಳು ಒಳಗೆ ಇದೆ, ನಮಗೇನು ಬೇಕೋ ಆ ಪದಾರ್ಥಗಳನ್ನು ಮಾಡಬಹುದು, ಎಂತಹ ಸಮಾರಂಭಗಳನ್ನಾದರೂ ಮಾಡಬಹುದು, ಹತ್ತಾರು ಸಾವಿರ ಜನರಿಗೆ ಊಟಕ್ಕೆ ಹಾಕ್ಬೋದು, ಅಷ್ಟು ಸಂಪತ್ತಿದೆ. ನಿಜ, ನಾನು ಅಕ್ಕಿ ಬೇಳೆ ತರಬೇಕು ಹಣದಿಂದ, ಅಡಿಗೆಯವರನ್ನು ಕರೆಯಬೇಕು, ಹಣ ಇದೆ, ಪಂಚಭಕ್ಷ ಪರಮಾನ್ನಗಳನ್ನು ಮಾಡಲಿಕ್ಕೆ ಏನೆಲ್ಲ ಬೇಕೋ ಸಂಪತ್ತಿದೆ, ಎಲ್ಲ ವಿದ್ವಾಂಸರನ್ನ, ಅತಿಥಿಗಳನ್ನ, ಅನೇಕ ಸಜ್ಜನರನ್ನ, ಭಕ್ತರನ್ನ ಎಲ್ಲರನ್ನೂ ಕರೆಸ್ಬೇಕು, ಅದಕ್ಕೂ ನನಗೆ ಹಣ ಇದೆ, ಎಲ್ಲ ಇದೆ ನಿಜ. ಆದರೆ ಆ ಹಣ ಇರುವ ಪೆಟ್ಟಿಗೆಯ ಬೀಗ ಮಾತ್ರ ನನ್ನ ಹತ್ರ ಇಲ್ಲ. ಪ್ರಯೋಜನ ಏನು? ಬೀಗ ಕಬ್ಬಿಣದ್ದು, ಬೀಗ ಕಬ್ಬಿಣದ್ದೇ ನಿಜ, ಆದರೆ ಬೀಗ ಇಲ್ಲ, ಅಷ್ಟು ಹಣ ಇದ್ದು ಪ್ರಯೋಜನ ಇಲ್ಲ. ಹಾಗೆ ಗುರುಗಳು ಅಸ್ವತಂತ್ರರು, ದೇವರು ಸ್ವತಂತ್ರ. ಸ್ವತಂತ್ರ ದೇವರು ಚಿನ್ನ ಇದ್ದ ಹಾಗೆ. ಅಸ್ವತಂತ್ರನಾದ ಗುರುಗಳು ಅವರು ಭಗವಂತನಿಗೆ ಸಮರಲ್ಲ, ಪರಮಾತ್ಮನಿಗಿಂತಲೂ ಅನಂತಪಟ್ಟು ಕಡಿಮೆ, ಆದರೆ ಬೀಗ ಇದ್ದ ಹಾಗೆ. ಆ ಗುರುಗಳೆಂಬ ಬೀಗದ ಕೈ ಇಲ್ಲ ಅಂದರೆ ಒಳಗೆ ಭಗವಂತನೆಂಬ ಸರ್ವೋತ್ತಮ ವಸ್ತು ಇದ್ದರೂ ನಮ್ಮ ಉಪಯೋಗಕ್ಕೆ ಬರುವುದಿಲ್ಲ.
ಗುರುದ್ವಾರಾ ಪ್ರಸಾದ ಕೃತಹಂಚಿತಿ, ಬೀಗದಿಂದ ಬಾಗಿಲು ತೆಗೆದು ಒಳಗೆ ಹೋದರೆ ಮಾತ್ರ ನಮಗೆ ಸಂಪತ್ತು ಸಿಗುವುದು. ಹೇಗೋ ಗುರುಗಳ ಅನುಗ್ರಹ ಪಡೆದು ನಾವು ನಡೆದಾಗ ಮಾತ್ರ ನಮಗೆ ಭಗವಂತನ ಅನುಗ್ರಹವಾಗೋದೇ ಹೊರತು ಇಲ್ಲದಿದ್ದರೆ ಆಗೋದಿಲ್ಲ. ಇದು ಪಾಂಡಿತ್ಯ. ಪಾಂಡಿತ್ಯ ಅಂದರೆ ಜ್ಞಾನ. ಮಹಾಭಾರತ ಹೇಳುವ ಪಾಂಡಿತ್ಯ ಅಂದರೆ ಇದು ಶ್ರದ್ಧೆ ಸಹಿತವಾದ ಪಾಂಡಿತ್ಯ, ವಿಶ್ವಾಸದಿಂದ ಕೂಡಿದ ಪಾಂಡಿತ್ಯ, ಅನುಸಂಧಾನದಿಂದ ಭೂಯಿಷ್ಠವಾದಂತಹ ಪಾಂಡಿತ್ಯ. ಈ ಪಾಂಡಿತ್ಯ ಇದ್ದರೆ ಶೋಕಸ್ಥಾನ ಸಹಸ್ರಾಣಿ ಭಯಸ್ಥಾನ ಶತಾನಿ ಚ ದಿವಸೇ ದಿವಸೇ ಮೂಢಂ ಆವಿಶಂತಿ ನ ಪಂಡಿತಂ. ಇದಕ್ಕೆ ಹಳೆಯ ಇತಿಹಾಸದ ಅನೇಕ ಉದಾಹರಣೆಗಳು ಮಾತ್ರ ಇವೆ ಅಂತ ತಿಳಿಯಬೇಡಿ. ನೀವು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಗುರುಗಳ ದೇವರ ಸ್ಮರಣೆಯನ್ನು ಮಾಡಿ ಸ್ವಂತ ಜೀವನದಲ್ಲಿ ಅನುಭವಕ್ಕೆ ತಂದುಕೊಂಡು ಆಮೇಲೆ ಇದನ್ನು ನಂಬಿ. ಅನುಭವಕ್ಕೆ ಅವಶ್ಯವಾಗಿ ದೇವರು ಕೊಡ್ತಾರೆ. ಇದು ಆತ್ಮವಿಶ್ವಾಸ. ಇದು ನಮ್ಮ ವೈಯಕ್ತಿಕವಾದ ಜೀವನದಲ್ಲಿ ನೂರಾರು ಸಾವಿರಾರು ಕಷ್ಟದ ಪ್ರಸಂಗಗಳು ಬಂದಾಗ, ಏನೋ ಆಗಬೇಕು ಇವತ್ತು ಇಂತಹ ಕಾರ್ಯ ಅಂತ ಮನಸ್ಸಿನಲ್ಲಿ ಅಂದುಕೊಂಡಾಗ ಗುರುಗಳ ನಾಮಸ್ಮರಣೆಯನ್ನು ಮಾಡಿ ಭಗವಂತನ ಸ್ಮರಣೆಯನ್ನು ಮಾಡಿ ಪ್ರಾರ್ಥಿಸಿದಾಗ ಆಗಿಲ್ಲ ಅನ್ನುವಂತಹ ಉದಾಹರಣೆಗಳು ಒಂದೂ ಇಲ್ಲ. ಇಂತಹ ಅನುಭವಗಳು ಇವತ್ತಿಗೂ ನಮಗೊಬ್ಬರಿಗಲ್ಲ, ಸಹಸ್ರಾರು ಜನರಿಗೆ ಇದೆ, ಶ್ರದ್ಧಾವಂತರಿಗೆ, ಭಕ್ತರಿಗೆ. ಆದರೆ ಆ ತರಹದ ಅನುಭವವನ್ನು ಪಡೆದುಕೊಳ್ಳುವ ಪ್ರಯತ್ನ ಮಾಡಿ, ಆ ನಂಬಿಕೆಯನ್ನಿಡಿ, ವಿಶ್ವಾಸವನ್ನಿಡಿ. ಕೆಲವು ಕಡೆಗೆ ಯುಕ್ತಿವಾದಗಳು ಕೆಲಸ ಮಾಡ್ತವೆ. ಅಹಂಕಾರ, ಯುಕ್ತಿವಾದ ಎಲ್ಲ ಕಡೆಗೆ ಕೆಲಸ ಮಾಡುವುದಿಲ್ಲ. ಶ್ರದ್ಧತ್ವ ಸೌಮ್ಯೇತಿ, ಯುಕ್ತಿವಾದಕ್ಕೆ ಸರಿಯಾದ ಯುಕ್ತಿಗಳಿಗೆ ನಿಲುಕದ ವಿಷಯ ಅಂತೂ ನಾನು ಹೇಳ್ತಾ ಇಲ್ಲ. ಪ್ರತ್ಯಕ್ಷ ಅನುಮಾನ ಆಗಮ ಯುಕ್ತಿಗಳಿಗೂ ಶಾಸ್ತ್ರಗಳಿಗೂ ಪ್ರತ್ಯಕ್ಷಕ್ಕೂ ಸರಿಯಾಗುವ ಸಿದ್ಧಾಂತ ಶ್ರೀಮದಾಚಾರ್ಯರ ಸಿದ್ಧಾಂತ. ಆದರೆ ನಮ್ಮ ಬುದ್ಧಿಯ ಮಟ್ಟ ಕಡಿಮೆ ಇದ್ದದ್ದಕ್ಕೆ ಕೆಲವೊಮ್ಮೆ ಯುಕ್ತಿಗೆ ನಿಲುಕಿಲ್ಲ ಅಂತ ಹೇಳಿ ನಂಬದೇ ಬಿಡುವುದು ಬೇಡ. ಅನುಭವಕ್ಕೆ ತಂದುಕೊಂಡು ಅದನ್ನು ನೋಡಿ ನಂಬಿ ನಡೆಯಿರಿ. ಶೋಕಸ್ಥಾನ ಸಹಸ್ರಾಣಿ ಭಯಸ್ಥಾನ ಶತಾನಿ ಚ ದಿವಸೇ ದಿವಸೇ ಮೂಢಂ ಆವಿಶಂತಿನ ಪಂಡಿತಂ. ಆ ತರಹದ ಒಂದು ಶ್ರದ್ಧೆ, ಭಕ್ತಿ, ವಿಶ್ವಾಸಗಳು ಮನುಷ್ಯನಲ್ಲಿ ಇರಬೇಕು. ಅದರಿಂದ ಅವನು ಎಲ್ಲ.